ನಮಸ್ಕಾರ ಕನ್ನಡಿಗರೇ, ನಾನು ನಿಮ್ಮ ಕನ್ನಡಿಗ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ತುಳಜಾಪುರ್ಗೆ ಪ್ರವಾಸ ಹೋಗ್ತಾ ಇದ್ದೀವಿ. ನಮ್ಮದೊಂದು ಟೀಮ್ ಇದೆ, 15 ಜನ ಟೀಮು. ನಮ್ಮ ಟೀಮ್ ತೋರಿಸ್ತೀನಿ ಬನ್ನಿ.
ನಮಸ್ಕಾರ ಫ್ರೆಂಡ್ಸ್.
ಇವರು ಧನ್ನುಬಾಯಿ ಅಂತ. ಸಿದ್ದು ಕಲ್ಯಾಣ್.
ವ್ಯವಸ್ಥಾಪಕರು.
ನಮ್ಮ ತಂಡದ ಪ್ರಚೋದನೆಕಾರಿಗಳು.
ನಿಂದು ತಾಯಿ ಗುಣ ತೀರೋದಿಲ್ಲ ಋಣ, ನೀನು ನಮ್ಮ ಪಾಲಿಗೆ ಎಂದು ದೇವ್ರಯ್ಯ.
ಶಾಂತವ್ ಕಲ್ಯಾಣ್.
ಇಂಜಿನಿಯರ್ ಸಾಬ್ರು.
VS logger ಏನ? S logger, S logger.
Business.
ಇವರು ಬಿಸ್ನೆಸ್ ಮ್ಯಾನ್ ಅಂಡ್ ಇಲ್ಲಿನ ತಂಡದ ವ್ಯವಸ್ಥಾಪಕರು.
ಅಣ್ಣಯ್ಯ ಹೃದಯವಂತ ನೀನು, ಹೃದಯವಂತ ಅಣ್ಣಯ್ಯ.
ಅಲ್ಲಿ ಲಾಸ್ಟ್ ಯಾರು ಕುಂತಾರ ಕಾಣ್ತಾ ಇಲ್ಲ, ಅವರು ಸ್ವಲ್ಪ ಮುಂದೆ ಬರಬೇಕು.
ಕೊನೆಯವರಂತೂ
ಕೈಗೆ ಸಿಗ್ತಾ ಇಲ್ಲ. ಅವರಂತೂ ಗಾಢ ಫೀಲಿಂಗ್ ಇದ್ದಾರೆ ಬಸ್ಸವರು. ಏ ಅಣ್ಣ, ಕನ್ನಡ ಹಚ್ಚ, ಇಂಗ್ಲೀಷ್ ಓದಿಲ್ಲ ಇಂಗ್ಲೀಷ್ ಹಚ್ಚಾರ. ಸೇವಂತಿಯೇ ನನ್ನ ಸೇಲೆಯಲ್ಲಿ ಗಮ್ಮಂತಿಯೇ, ಸೇವಂತಿಯೇ ಹೂವಿನ ಬಾಳದಂತೆ ಹಚ್ಚಿದಾಗ ಮಜಾ ಬರ್ತದೆ. ಸೇಲೆಯಲ್ಲಿ ಗಮ್ಮಂತಿಯೇ, ಮಲ್ಲಿಗೆಗಿಂತ ಬಲುವಂದ ನೀನು, ಶ್ರೀಗಂಧಕ್ಕಿಂತ ಸೌಗಂಧ ನೀನು, ಜನ್ಮ ಜನ್ಮದ ಪ್ರಿಯ. ಏನಾಯ್ತು? ಇದು ಲೈಟ್ ಆಯ್ತು. ಅಣ್ಣ ನೋಡ್ರಿ, ಅಣ್ಣ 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 ಅಲ್ಲ, ಅಲ್ಲಿ ಜಾರ್ ತೋರ್ಸೋದು ಏ, ಏನಾಯ್ತು ಇದು? ನನ್ನ ಸೇಲೆಯಲ್ಲಿ ಗಮ್ಮಂತಿಯೇ. ಅಡ್ವರ್ಟೈಸ್ಮೆಂಟ್ ಇದ್ದಾಗ ಇವ. ಏ, ಎಲ್ಲರೂ ಹೊಂಟ್ರ. ಅಲ್ಲಿ ಬಸ್ ಫೀಲ್ ಮಾಡ್ಕೋಬೇಕು ಸಾಂಗ್ ಅಲ್ಲಿ.
ಮಲ್ಲಿಗೆ ಮಂಟಪವ ನನ್ನ ಮನಸ್ಸಲ್ಲಿ ಕಟ್ಟಿಸುವೆ, ಅಂದದ ಶ್ರೀದೇವಿಯ
ಇಲ್ಲಿ ಸರಿಯಾದ ಲಿರಿಕ್ಸ್, ಇಲ್ಲಿ ಬಾರಿ ಲಿರಿಕ್ಸ್.
ಇದು
ಇದು ಕರೆಕ್ಟ್ ಮಾಡು, ಮಜಾಕ್ ಮಾಡ್ಬೇಡ್ರಿ, ಚಲೋ ಆಡ್ರಿ.
ಕರೆಕ್ಟ್ ಆಡ್ಬೇಕ.
ಕಾಲ್ಗೆಜ್ಜೆ ನಾದದಲ್ಲಿ ಮಸ್ತ್ ಲಿರಿಕ್ಸ್. ಫೀಲ್ ಬರ್ಕರ್, ಫೀಲ್ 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 ಫೀಲ್.
ಅಣ್ಣ, ಹಳ್ಳಿ ಅಣ್ಣ, ಹಳ್ಳಿ.
ಬಂದೈತಲ್ಲ ಇದು.
ಕಾಲ್ಗೆಜ್ಜೆ ನಾದದಲ್ಲಿ ನನ್ನ ಗುಂಡಿಗೆ ಗೂಡು ಇದೆ, ಕೈಬಳೆ ಸದ್ದಿನಲ್ಲಿ ನನ್ನ ಆಸೆಯ ಬುತ್ತಿ ಇದೆ, ಸಿಂಧೂರ ಬಿಂದಿಗೆಯಲ್ಲಿ ನನ್ನ ಜೀವವ ತುಂಬಿದೆ ಅಲ್ಲಿ, ನೀನಿಟ್ಟ ಕಾಡಿಗೆಯಲ್ಲಿ ಓ ನಾನಿಟ್ಟ ಪ್ರೀತಿಯ ಬಳ್ಳಿ, ನನ್ನ ಬಣ್ಣದ ಮನಸ್ಸಿನಲ್ಲಿ ನಿನ್ನ ಚಿತ್ರವ ಕೆತ್ತಿಸುವೆ, ಯಾರೂ ಇಲ್ಲದ ಊರಲ್ಲಿ ನಾನೇ ನಿನ್ನವನಾಗಿರುವೆ. ಸೇವಂತಿಯೇ ಸೇವಂತಿಯೇ ನನ್ನ ಆಸೆಯಲ್ಲಿ ಗಮ್ಮಂತಿಯೇ, ಮಲ್ಲಿಗೆಗಿಂತ ಬಲುವಂದ ನೀನು, ಶ್ರೀಗಂಧಕ್ಕಿಂತ ಸೌಗಂಧ ನೀನು, ಜನ್ಮ ಜನ್ಮದ ಪ್ರೀತಿಯೇ ನನ್ನ ಮೆಚ್ಚಿನ.
ಹೂವಿನ
ಹೂವಿನ ಬಾಣದಂತೆ ಮೇಡಮ್.
ಈ ಪದ್ಯವನ್ನ ಕೇಳಿ ಮನಸ್ಸಿಗೆ ಅತ್ಯನಂದವಾದ ಕಾರಣ ಬಸವರಾಜ್ ಸುಗೂರ್ ಅವರು 501 ರೂಪಾಯಿ ಕಾಣಿಕೆ ಕೊಟ್ಟಿರ್ತಾರೆ.
ಕಲಾ ಕಾಣಿಕೆ ನೀಡಿದ್ದಾರೆ.
ಆ ಕಾಲಮಾನವರು ಕೆಲಸಕ್ಕಾಗಿ ವಿನಂತಿ.
ಚಪ್ಪಾಳೆ. ಆಕಾಶ ದೇವರು ಅವರಿಗೆ ಆರೋಗ್ಯ ಆಯುಷ್ಯ ಸಂಪತ್ತು ಕೊಟ್ಟು ಕಾಪಾಡಲೆಂದು ಕೇಳಿಕೊಳ್ಳುತ್ತೇವೆ.
ಯಾರಿಗೆ?
ಅವರಿಗೆ
ಕೈ ಹಾಕ್ಬಾರ್ದು, ಯಾರು ಮಾತಾಡ್ಬಾರ್ದು. ಯಾರು ಬಲ್ರ ಲುಂಗಿ ಕೊಡ್ರಪ್ಪ.
ಅಣ್ಣ, ಲಿರಿಕ್ಸ್ ತೋರ್ಸು, ಲಿರಿಕ್ಸ್.
ಕಳ್ಸಿನ ಗ್ರೂಪ್ದಾಗ, ಲಿರಿಕ್ಸ್ ಗ್ರೂಪ್ದಾಗ ಕಳ್ಸಿನ.
ಇಲ್ಲ, ಅದ ಇಲ್ಲ ಅಣ್ಣಂಬ ನೋಡತ್ತ.
ಅದ ಈ ಕಡೆ ಯಾರಿಗಿಲ್ಲ ಲಿರಿಕ್ಸ್ ಆಡೋರಿಗೆ.
ಕೋಗಿಲೆ ಕೂಗಿದೆ ಯಾಕಂತೀಯ, ನಿನ್ನ ಕೇಳಿದೆ ಏನಂತೀಯ? ಕೋ ಕೋಗಿಲೆ ಕೂಗಿದೆ ಯಾಕಂತೀಯ, ನಿನ್ನ ಕೇಳಿದೆ ಏನಂತೀಯ? ಹನಿ ಬಂತು ಅದಕ್ಕೀಗ ಅದರಿಂದ ಹೊಸ ರಾಗ ಕೇಳಿದೆ ಏನಂತೀಯ, ಸುಖವಾಗಿದೆ ಹೂ ಅಂತೀಯ. ಕುಹು ಕುಹು ಕೋಗಿಲೆ ಕೂಗಿದೆ ಯಾಕಂತೀಯ, ನಿನ್ನ ಕೇಳಿದೆ ಏನಂತೀಯ?
ಇದು ಬೆಸ್ಟ್. ಸಾವ್ಕಾಸ ಹಿಂದಿನ ಹಾಡ ಬರಲ್ಲ, ಹಳ್ಳದ ಹಾಡ.
ಗಂಗೆಯ ಕೇಳು, ಗಾಳಿಯ ಕೇಳು, ಇವಳಿಗೆ ನನ್ನ ಮನಸ್ಸಿರುವೆ. ಹೃದಯವ ತೆರೆದು ಮನಸ್ಸನ್ನು ಪಡೆದು ಜನುಮದ ಪ್ರೀತಿಯ ನಾನೆರೆವೆ. ಪ್ರೀತಿಯ ಊರ ನಾಯಕಿಯೇ, ಮುಂದಿನ ತೇರ ದೇವತೆಯೇ, ನನ್ನ ಉಸಿರಿನಲ್ಲಿ ನಿನ್ನ ಬಿಗಿದಿರುವೆ, ಉಸಿರಿರುವರೆಗೂ ನಾ ಪೂಜಿಸುವೆ. ಕೋಗಿಲೆ ಕೂಗಿದೆ ಯಾಕಂತೀಯ, ನಿನ್ನ ಕೇಳಿದೆ ಏನಂತೀಯ?
ಮಾಡು.
ಶುರು. ಅವೇ ಚಾಲು ಆಗ್ಯದ.
ಲಾಸ್ಟ್ ಟೈಮ್ ಅದ್ರಾಗ ಮಾಡಿದಾರ ನಾವು. ಅಲ್ಲ, ಹಾಡೋ ಲಿರಿಕ್ಸ್ ಆಗ್ಬೇಕು.
ಹಿಂಗ್ ಮಾಡಿ, ಹಿಂಗೆ ಅಡ್ಡಾಡಿ.
ಸಾಲ ಅದ ರೀ, ಸಾಲ ಅದ.
ಈ ಪದ್ಯವನ್ನ ಕೇಳಿ ಮನಸ್ಸಿಗೆ ಅತ್ಯನಂದವಾದ ಕಾರಣ ಬಸವರಾಜ್ ಸುಗೂರ್ ಅವರು 501 ರೂಪಾಯಿ ಕಾಣಿಕೆ ಕೊಟ್ಟಿರ್ತಾರೆ.
ಕಲಾ ಕಾಣಿಕೆ ನೀಡಿದ್ದಾರೆ.
ಆ ಕಾಲಮಾನವರು ಸ್ವೀಕರಿಸಬೇಕಾಗಿ ವಿನಂತಿ.
ಅವರಿಗೆ ಚಪ್ಪಾಳೆ ದೇವರು ಅವರಿಗೆ ಆರೋಗ್ಯ ಆಯುಷ್ಯ ಸಂಪತ್ತು ಕೊಟ್ಟು ಕಾಪಾಡಲೆಂದು ಕೇಳಿಕೊಳ್ಳುತ್ತೇವೆ.
ಯಾರಿಗ
ಈ ತರ ಮಾರಿದ್ರೆ ಯಾರು ತಗೋತಾರೆ ಬ್ರೋ?
ಹೂವಿನ ಬಾಡದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ
ಬೇರೆ ಬೇರೆ.
ಆಡಾಡಂ ಬೇರೆ.
ಏ ಅಣ್ಣ, ನೂರು ಜನ್ಮ ಕೊಡ. ಅದ್ರಾಗನು ಭಾರಿ ಅವಲ್ಲ ಇನ್ನು. ಅದು ಬರಲ್ರಿ.
प्यारी समझ गई।
ಶಾಣ ನೂರು ಜನ್ಮಕ್ಕ ಆತಪ್ಪ. ಏ ನಂಗೆ ಸಫಿಷಿಯಂಟ್ ಆಗಲ್ಲ, ಬ್ಯಾಗ್ ಇಲ್ಲ ಅಂತ ನೋಡ್ರಿ ಸುಮ್ಮ. ಅಲ್ಲಿ ಹೋಗ ಮಾಡ್ತೀವಿ, ಮಜಾ ಬರ್ತಾ. ಆ ಬ್ಯಾಗ್ ಇಲ್ಲ ಹಾಕಿ ಹೋಗ ಮಾಡ್ತೀವಿ. ನಾನು ಬಾರ ಮುಂದೆಯೇ ನಿಂತಿರುವೆ.
ನೂರಾರು ಜನ್ಮಕ್ಕೂ, ನೂರು ಜನ್ಮಕ್ಕೂ, ನೂರಾರು ಜನ್ಮಕ್ಕೂ ಒಲವಾದರೆ ಒಲಿದೊಲಿದು ಬಾರೆ, ನನ್ನ ಆತ್ಮ ನನ್ನ ಪ್ರಾಣ ನೀನೆಂದು. ನೂರು ಜನ್ಮಕ್ಕೂ, ನೂರಾರು ಜನ್ಮಕ್ಕೂ ಒಲವಾದರೆ ಒಲಿದೊಲಿದು ಬಾರೆ, ನನ್ನ ಆತ್ಮ ನನ್ನ ಪ್ರಾಣ ನೀನೆಂದು. ನೂರು ಜನ್ಮಕ್ಕೂ.
ಡೈರೆಕ್ಟರ್ ಆಗೈತಣ್ಣ ನೀ ಆಕ್ಚುಲಿ.
ಬಾಳೆಂದರೆ ಹೃದಯಾನುಭಾವ, ಕವಿತೆ ಆತ್ಮಾನುಸಂಧಾನ. ನೆನಪೆಂದರೆ ಮಳೆಬಿಲ್ಲ ಛಾಯೆ, ನನ್ನೆದೆಯ ಬಾಂದಳಲಿ, ನನ್ನೆದೆಯ ಬಾಂದಳಲಿ ಚಿತ್ತಾರ ಬರೆದವಳೆ, ಸುತ್ತೇಳು ಲೋಕದಲ್ಲಿ ಮತ್ತೆಲ್ಲೂ ಸಿಗದವಳೆ, ನನ್ನೊಳಗೆ ಹಾಡಾಗಿ ಹರಿದವಳೆ. ನೂರು ಜನ್ಮಕ್ಕೂ, ನೂರಾರು ಜನ್ಮಕ್ಕೂ, ನೂರು ಜನ್ಮಕ್ಕೂ, ನೂರಾರು ಜನ್ಮಕ್ಕೂ.
ಸಂಪಿಗೆ ಸವಿಬಾವಲರಿ ಹರಿವೆ ಪನ್ನೀರ ಜೀವನದಿ. ಮಲ್ಲಿಗೆ ಮಮಕಾರ ಮಾಯೆ, ಲೋಕದ ಸುಖವೆಲ್ಲ, ಲೋಕದ ಸುಖವೆಲ್ಲ ನಿನಗಾಗಿ ಮುಡಿಪಿರಲಿ ಇರುವಂತ ನೂರು ಕೈ ಕಾಯುವೆನು ಕೊನೆವರೆಗೂ.
यही उम्र है कर ले गलती से मिस्टेक, यही उम्र है कर ले गलती से मिस्टेक, यही उम्र है कर ले गलती से मिस्टेक, यही उम्र है कर ले गलती से मिस्टेक बेटा।